ಈ ವರ್ಷ ಬಜೆಟ್ ಅಲ್ಲಿ 500 ಕೋಟಿ ರೂಪಾಯಿಯನ್ನು ಕೂಡ ಪೇಮೆಂಟ್ಗೆ ನಮ್ಮ ಕಾರ್ಪೊರೇಷನ್ ಬಜೆಟ್ ಅಲ್ಲಿ ಮೀಸಲಾಗಿಟ್ಟಿದ್ದೇವೆ. ಸುಮಾರು 107 ಕೋಟಿ ರೂಪಾಯಿ ರಿಸರ್ವ್ ಕೂಡ ಮಾಡಿದ್ದೇವೆ. ಮತ್ತು ರಿಟೈರ್ಡ್ ಆದವರು, ಸತ್ತಂತ ಅವರಿಗೆ 10 ಲಕ್ಷ ರೂಪಾಯಿ ಡೆಪಾಸಿಟ್ ಇಟ್ಟು ಸುಮಾರು 6,000 ರೂಪಾಯಿ ಪೆನ್ಷನ್ ಕೊಡೋ ರೀತಿಯಲ್ಲಿ ಈಗಾಗಲೇ ಕ್ರಮವನ್ನು ಕೈಗೊಂಡಿದ್ದೇವೆ. 2018 ನಂತರ 10,078 ಬೆನಿಫಿಷಿಯರ್ಗೆ ಈಗಾಗಲೇ ನಾವು ತಯಾರು ಮಾಡ್ತಾ ಇದ್ದೇವೆ. ಸೊ 2024-25ಕ್ಕೆ ಎಲ್ಲರನ್ನೂ ಕೂಡ ಇದನ್ನ ಮುಗಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ವೆಲ್ಫೇರ್ ಜಾಯಿಂಟ್ ಕಮಿಷನರ್ ಇದ್ದಾರೆ. ನಿಮ್ಮ ಬಗ್ಗೆ ಅಪಾರವಾದಂತ ವಿಶ್ವಾಸ ಇಟ್ಟು ಕೆಲಸ ಮಾಡ್ತಾ ಇದ್ದಾರೆ. ತಳ್ಳೋ ಗಾಡಿ, ಸ್ವಚ್ಛತೆ ಇವಕ್ಕೆಲ್ಲ ಕೂಡ ಈ ವರ್ಷ ವೆಲ್ಫೇರ್ಗೆ ಅವರ ಮಾರ್ಗದರ್ಶನದಲ್ಲಿ ಶೂಸು, ಗ್ಲೌಸು ಇವೆಲ್ಲ, ಪ್ರೊಟೆಕ್ಷನ್ ಮೆಟೀರಿಯಲ್ ಇವಕ್ಕೆಲ್ಲ ಕೂಡ ಒಂದು 5 ಕೋಟಿ ಇಟ್ಟಿದ್ದೇವೆ. ಡ್ರೆಸ್ಗೆ ಇವೆಲ್ಲ ಕೂಡ 6 ಕೋಟಿ ಇಟ್ಟಿದ್ದೇವೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ತುಂಬಿದ್ರೆ ರಿಎಂಬರ್ಸ್ಮೆಂಟ್ಗೆ 6 ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ದೇವೆ. ಆರೋಗ್ಯ ರಿಎಂಬರ್ಸ್ಮೆಂಟ್ಗೆ 4 ಕೋಟಿ ಇಟ್ಟಿದ್ದೇವೆ. ಮನೆಗೆ, ಒಂಟಿ ಮನೆ ನಿಮಗೆಲ್ಲರೂ ಕೂಡ 30 ಕೋಟಿ ಪ್ರತ್ಯೇಕವಾಗಿ ಇಟ್ಟಿದ್ದೇವೆ. ಪ್ರತ್ಯೇಕವಾಗಿ ಸ್ಕಿಲ್ ಟ್ರೈನಿಂಗು ನಿಮ್ಮ ಮಕ್ಕಳಿಗೆ 5 ಕೋಟಿ ಇಟ್ಟಿದ್ದೇವೆ. ಮತ್ತು ಟ್ಯಾಕ್ಸಿ, ಆಟೋ ಇಂಥದಕ್ಕೆಲ್ಲ ಒಂದು 10 ಕೋಟಿ ರೂಪಾಯಿ ಇಟ್ಟಿದ್ದೇವೆ. ಒಟ್ಟು ಸ್ಪೆಷಲ್ ಆಗಿ ಈ ವೆಲ್ಫೇರ್ ಸ್ಕೀಮ್ಗೆ 64 ಕೋಟಿ ರೂಪಾಯಿಯನ್ನ ಬೆಂಗಳೂರು ನಗರದ ಕಾರ್ಪೊರೇಷನ್ ಅಲ್ಲಿ ಮೀಸಲಾಗಿ ಇಟ್ಟಿದ್ದೇವೆ. ಹೋದ ವರ್ಷ ಬಜೆಟ್ 80 ಕೋಟಿ ಇತ್ತು. ಈ ವರ್ಷ 45 ಕೋಟಿ ಹೆಚ್ಚಿಗೆ ಮಾಡಿ 125 ಕೋಟಿಗೆ ವೆಲ್ಫೇರ್ ಸ್ಕೀಮ್ ಅನ್ನು ನಾವು ಸೇರಿಸಿದ್ದೇವೆ. 107 ಕೋಟಿ ಪೆನ್ಷನ್ನು, 500 ಕೋಟಿ ರೂಪಾಯಿ ಸ್ಯಾಲ್ರಿಗೆ ಈಗ ಹೊಸ ಕೊಡಬೇಕಲ್ಲ, ಅದಕ್ಕೆ ನಿಗದಿ ಮಾಡಿದ್ದೇವೆ. ಸೊ ಆದ್ರಿಂದ ನಿಮ್ಮ 730 ಕೋಟಿ ಏನು ಬಜೆಟ್ ಇದೆ ಇದಿದೆ ಅದಕ್ಕಿನ್ನ ಹೆಚ್ಚಿಗೆ ಸೇರಿಸುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ನೀವು ಯಾರು ಕೂಡ ಮಾನಸಿಕವಾಗಿ ನೀವು ಕುಗ್ಗಬಾರದು. ಆತ್ಮಧೈರ್ಯದಿಂದ ಇರಬೇಕು. ನಮಗೂ ನಿಮಗೂ ಯಾವ ತರದ ವ್ಯತ್ಯಾಸ ಕೂಡ ಇಲ್ಲ. ಮನೋಚಿಂತನೆ, ಮನೋವಿಚಾರ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಏನು ಮುಂದಕ್ಕೆ ಯಾರಿಗೂ ಪರ್ಮನೆಂಟ್ ಆದ ತಕ್ಷಣ 50,000 ರೂಪಾಯಿ ಮುಟ್ತದೆ. ನೀವೇನು ತಲೆ ಏನು ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ.